ಅಡ್ವೆಂಚರಸ್ ಮೂವಿಗಳು ಇರ್ತಾವಲ್ಲ, ಸೊ ಅದರಲ್ಲಿ ಈ ಥರದ್ದು ಪ್ಲೇಸ್ಗಳನ್ನು ನೀವು ನೋಡಿರ್ತೀರ. ಸೊ ಇವತ್ತು ಅದನ್ನು ನಾವು ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಬನ್ನಿ ಬನ್ನಿ ಹೊರಡುವ ಉಳವಿ ಕೇವ್ಸ್ಗೆ.
ಹಾರ್ನ್ಬಿಲ್ ಇದು ಒಳ್ಳೆ ಹೆಲಿಕಾಪ್ಟರ್ ಹೋದಂಗ್ ಹೋಗ್ತಾ ಇದೆ ನೋಡಿ. ಎಂತೆಂತ ಮರಗಳಿದೆ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಮರಗಳು ನೋಡಿ, ಎಷ್ಟು ಎತ್ತರ ಎತ್ತರ. ಮಿಡಲ್ ಆಫ್ the jungle ಬಂದೀವಿ ನಾವು.
ನೋಡಿ ಸ್ನೇಹಿತರೆ, ಇದು ಕೊಡಸಳ್ಳಿ ಡ್ಯಾಮ್ ಏನಿದೆಯಲ್ಲ ಅದರದ್ದು ಬ್ಯಾಕ್ ವಾಟರ್ ಇದು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ಎ ಕೆ Kannada Vlogs. ಸ್ನೇಹಿತರೆ, ನಾವು ಇವತ್ತು ಉಳವಿಯಲ್ಲಿದ್ದೇವೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಉಳವಿಯಲ್ಲಿರ್ತಕ್ಕಂಥ ಸುಮಾರು ಒಂದು ನಾಲ್ಕು ಕೇವ್ಸ್ಗಳನ್ನು ಅದರಲ್ಲಿ ತೋರಿಸಿದ್ದೇವೆ.
ಹೌದು,
ಸೊ ಅದೇ ರೀತಿ ಇವತ್ತು ಕೂಡ ಇನ್ನೊಂದು ಕೇವ್ಸ್ಗೆ ಹೋಗ್ತಾ ಇದ್ದೇವೆ ಉಳವಿಯಲ್ಲಿರೋ.
ಪಂಚಲಿಂಗೇಶ್ವರ ಕೇವ್.
ಹೌದು, ಅಲ್ಲೇ ಹತ್ತಿರದಲ್ಲೇ ಮತ್ತೆ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ಇದೆ.
ಹೌದು
ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ಪಂಚಲಿಂಗೇಶ್ವರ ಗುಹೆ ಹಾಗೂ ಆ ಹ್ಯಾಂಗಿಂಗ್ ಬ್ರಿಡ್ಜ್ ಏನು ತೂಗು ಸೇತುವೆ ಇದೆಯಲ್ಲ, ಸೊ ಅದನ್ನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸ್ನೇಹಿತರೆ, ನೀವು ಕೂಡ ಉಳವಿಗೆ ಬಂದ ತಕ್ಷಣ ಈ ಗುಹೆಗಳನ್ನು ನೋಡಬೇಕು ಅಂತ ಅಂದರೆ ಇಲ್ಲಿ ವೆಹಿಕಲನ್ನು ಹೈಯರ್ ಮಾಡಬೇಕಾಗತ್ತೆ.
ಹೌದು,
ಸೊ ಜೀಪನ್ನು ನೀವು ಬಾಡಿಗೆಗೆ ತಗೋಬೇಕಾಗತ್ತೆ. ಯಾಕಂದರೆ ನಮ್ಮ ಓನ್ ವೆಹಿಕಲ್ ಏನಿದೆ ಅಲ್ಲ, ಅದು ಅಲ್ಲಿ ಗುಹೆ ಹತ್ರ ಹೋಗಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಬರೋದ್ರಿಂದ ನಾವು ಇಲ್ಲಿ ಜೀಪ್ಗಳನ್ನು ಹೈಯರ್ ಮಾಡಬೇಕಾಗತ್ತೆ. ನಾವು ಕೂಡ ಇವತ್ತು ಒಂದು ಜೀಪನ್ನು ಹೈಯರ್ ಮಾಡಿದ್ದೇವೆ.
ನಮ್
ನಮಗೆ ಅವರು ಗೈಡ್ ಕೂಡ ಮಾಡ್ತಾರೆ, ಹೇಗೆ ಹೋಗಬೇಕು, ಅಲ್ಲಿ ಏನಿದೆ ವಿಶೇಷತೆ ಏನು ಅನ್ನೋದನ್ನೆಲ್ಲ ಕೂಡ ಗೈಡ್ ಗೈಡ್ ಮಾಡ್ತಾರೆ.
ಬನ್ನಿ ಹೋಗೋಣ.
ನೋಡಿ, ಬೆಳಿಗ್ಗೆ ಬೆಳಿಗ್ಗೆನೆ ಜೀಪ್ಗಳೆಲ್ಲ ರೆಡಿಯಾಗಿದ್ದಾವೆ ಹೋಗ್ಲಿಕ್ಕೆ. ಅದೇ ರೀತಿ ನಾವು ಒಂದು ಮಾರ್ನಿಂಗ್ ಟೀ ಕುಡ್ಕೊಂಡು ಹೊರಡ್ತಾ ಇದ್ದೇವೆ.
ಸಿಕ್ಸ್ ಸಿಕ್ಸ್ ತರ್ಟಿ ಆಯ್ತಲ್ಲ,
ತುಂಬಾ ಹೌದು, ಸಿಕ್ಸ್ ತರ್ಟಿ ಆಯಿತು. ಟೀ ಸ್ಟಾಲ್ಗಳೆಲ್ಲ ಓಪನ್ ಆಗಿದೆ. ನೀವು ಜೀಪನ್ನು ಬಾಡಿಗೆ ಪಡಿಬೇಕಂತಂದ್ರೆ ಇಲ್ಲೇ ದೇವಸ್ಥಾನ ನೀವು ಕಾಣ್ಬೋದು, ಇಲ್ಲಿ ಹಿಂದ್ಗಡೆ ದೇವಸ್ಥಾನದ ಎದುರುಗಡೆನೆ ನಿಮಗೆ ಜೀಪ್ಗಳು ಸಿಗ್ತವೆ. ಮತ್ತೆ ನಿಮಗೆ ಏನಾದರೂ ನಾವು ಹೈಯರ್ ಮಾಡಿರ್ತಕ್ಕಂಥ ಗೈಡ್ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಅದರಲ್ಲಿ ಕೊಟ್ಟಿರ್ತೇನೆ. ಬನ್ನಿ ಬನ್ನಿ ಹೊರಡುವ ಉಳವಿ ಕೇವ್ಸ್ಗೆ ಹೋಗೋಣ ಬನ್ನಿ.
ಹೋಗೋಣ. ನಾವ್ ಅಲ್ಲ, ನಮ್ಗಂತೂ ಧೈರ್ಯ ಇಲ್ಲ.
ನಾನ್ ನಾನ್ ನಡ್ಸ್ಕೊಂಡು ಹೋಗ್ತೇನೆ, ಟೆನ್ಷನ್ ತಗೋಬೇಡಿ. ಸೊ ನಾವೀಗ ಹೊರಡ್ತಾ ಇದ್ದೀವಿ. ಫಸ್ಟ್ಗೆ ಯಾವ ಪಾಯಿಂಟ್ ಹೋಗೋದು ಸರ್?
ಸರ್ ಇವಾಗ ಪಂಚಲಿಂಗೇಶ್ವರ ಕೇವ್ಸ್.
ಪಂಚಲಿಂಗೇಶ್ವರ ಕೇವ್.
ಹಾಂ ಸರ್.
ಎಷ್ಟು ದೂರ ಇದೆ ಇಲ್ಲಿಂದ?
ಸರ್ ಇಲ್ಲಿಂದ ಒಂದು ಏಳು ಕಿಲೋಮೀಟರ್ ಆಗುತ್ತೆ.
ಏಳು ಕಿಲೋಮೀಟರ್. ಗಾಡಿ ಅಲ್ಲಿವರೆಗೂ ಹೋಗುತ್ತಾ ಇದು ಗುಹೆ?
ಕೇವ್ಸ್ ಮಟ್ಟ ಹೋಗುತ್ತೆ ಸರ್.
ಹಾಂ
ಅಂದ್ರೆ ಅಲ್ಲಿಂದ ಟೂ ಹಂಡ್ರೆಡ್ ಸ್ಟೆಪ್ಸ್ ಇಳ್ಕೊಂಡು ಹೋಗ್ಬೇಕು.
ಹಾಂ ಸೊ ಅಲ್ಲಿ ಒಂದು ಒಂದು ಎರಡು ನೂರು ಮೆಟ್ಲಿದೆ.
ಹಾಂ ಸರ್.
ಬನ್ನಿ, ಹೊರಡ್ತಾ ಇದ್ದೇವೆ ನಾವೀಗ. ಸೊ ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ ಗೈಡ್, ಅವ್ರ ಹೆಸರು ಮಣಿಕಂಠ ಅಂತ. ಸೊ ನಿಮಗೂ ಬೇಕಾದ್ರೆ ಗೈಡ್ ಅವ್ರ ನಂಬರನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ.
ಇಲ್ಲಿಂದ ನೋಡಿ, ನಮ್ಮ ಜೀಪ್ ಇಲ್ಲಿ ಡ್ರಾಪ್ ಮಾಡಿದ್ರೆ, ಡ್ರಾಪ್ ಮಾಡಿ ಇಲ್ಲಿಂದ ಮುಂದೆ ಒಂದು ಟೂ ಹಂಡ್ರೆಡ್ ಸ್ಟೆಪ್ಸ್ ಇದೆ.
ಇಲ್ಲಿನೂ ರಾಕ್ ಫಾರ್ಮೇಶನ್ ಇದೆ ನೋಡಿ.
ಓ, ದೊಡ್ಡ ದೊಡ್ಡ ಬಂಡೆಗಲ್ಲುಗಳು ಎಲ್ಲ. ಅದು ನೋಡು, ಸಿಂಹದ ಮುಖದ ಥರ ಕಾಣೋದಿಲ್ವ ಮೇಲೆ?
ಹೌದು,
ಬನ್ನಿ, ಹೀಗೆ ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಸ್ಟೆಪ್ಸ್ ಇಳಿಬೇಕು ನಾವೀಗ. ಇಳಿಯೋದೇನೋ ಇಳಿದ್ ಬಿಡ್ತೀವಿ ಬೇಗ ಬೇಗ, ರಿಟರ್ನ್ ಹತ್ಲಿಕ್ಕಿರುತ್ತಲ್ಲ ಆವಾಗ ಗೊತ್ತಾಗೋದು.
ಹತ್ತವಾಗಿರುತ್ತೆ, Real adventure.
ಹೌದು, ಮುಕ್ಕೋಟಿ ದೇವರುಗಳೆಲ್ಲ ನೆನಪಾಗ್ತಾರೆ.
ಇನ್ನೊಂದು ಈ ಪ್ಲೇಸ್ನ ವಿಶೇಷತೆ ಅಂದ್ರೆ ಕಾಳಿ ಟೈಗರ್ ರಿಸರ್ವ್ ಇದು. ಇದು ಕರ್ನಾಟಕದ ಎರಡನೇ ಅತಿ ದೊಡ್ಡ ಕಾಡಂತಲೇ ಹೇಳ್ಬೋದು, ಅಷ್ಟು ದೊಡ್ಡ ಸ್ಟ್ರೆಚ್ ಇದೆ ಇದು. ಬನ್ನಿ ಹೋಗ್ತಾ ಹೋಗ್ತಾ ನೋಡೋಣ. ಈಗ ಟೈಮ್ ಬಂದ್ಬಿಟ್ಟು ಸಿಕ್ಸ್ ತರ್ಟಿ, ನಾವು ಟ್ರೆಕ್ಕಿಂಗ್ ಹೊಂಟಿವಿ. ಎಂತೆಂಥ ಮರಗಳಿದೆ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಮರಗಳು ನೋಡಿ, ಎಷ್ಟು ಎತ್ತರ ಎತ್ತರ. ಮಿಡಲ್ ಆಫ್ the jungle ಬಂದೀವಿ ನಾವು.
ಹೌದು ನೋಡಿ, ಪೂರ್ತಿ ದಟ್ಟ ಕಾಡಿದು. ಸೊ ಈ ಥರ ಒಂದು ಪ್ಲೇಸನ್ನು ನಾವು ತುಂಬ ಮೂವಿಗಳಲ್ಲಿ ನೋಡಿರ್ತೇವೆ. ಅಂದರೆ ಯಾವ ಥರದ ಮೂವಿಗಳಂದರೆ ಅಡ್ವೆಂಚರಸ್ ಮೂವಿಗಳು ಇರ್ತಾವಲ್ಲ, ಸೊ ಅದರಲ್ಲಿ ಈ ಥರದ್ದು ಪ್ಲೇಸ್ಗಳನ್ನು ನೀವು ನೋಡಿರ್ತೀರ. ಸೊ ಇವತ್ತು ಅದನ್ನು ನಾವು ಎಕ್ಸ್ಪೀರಿಯೆನ್ಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ನೀವು ಈ ನಮ್ಮೊಟ್ಟಿಗೆ ಎಕ್ಸ್ಪೀರಿಯೆನ್ಸ್ ಮಾಡಿ ಸ್ನೇಹಿತರೆ.
ಕಾಣ್ತಿದ್ಯಾ?
ನೋಡಿ, ಕವಿತಾ ಕೆಳಗಡೆ ಹೋಗಿ ಲೈಟ್ ಹಾಕಿದ್ದಾಳೆ. ಓ, ಏನು ಗುಹೆ ಅಲ್ಲ. ಸೊ ದೇವಸ್ಥಾನ ಕೆಳಗಡೆ ಇರೋದರಿಂದ ಚಪ್ಪಲಿಗಳನ್ನೆಲ್ಲ ಇಲ್ಲೇ ಬಿಟ್ಬಿಡಬೇಕಾಗುತ್ತೆ. ನಂದಿ ನಂದಿ ಎದುರುಗಡೆಗೆ ನೋಡಿ ಇಲ್ಲಿ ಅದ್ಭುತವಾದ ಪಂಚಲಿಂಗೇಶ್ವರ ಶಿವಲಿಂಗ. ಇದು ಸ್ವಯಂಭೂ ಶಿವಲಿಂಗ ಸ್ನೇಹಿತರೆ. ನೋಡಿ ಇಲ್ಲಿ ಅದ್ಭುತವಾದ ಪಂಚಲಿಂಗೇಶ್ವರ ಶಿವಲಿಂಗ ಹಾಗೂ ಗಣಪತಿ ದೇವರು, ಸೊ ವಿಷ್ಣು, ಲಕ್ಷ್ಮಿ ಎಲ್ಲ ದೇವರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ವಿಷ್ಣು ಲಕ್ಷ್ಮಿ
ನೋಡಿ ಸ್ನೇಹಿತರೆ, ಎಂಥ ಅದ್ಭುತ ಗುಹೆ ಅಲ್ಲ, ಎಷ್ಟೊಂದು ಪ್ರಶಾಂತವಾಗಿದೆ ಗುಹೆಯಲ್ಲಿ. ಸೊ ಇಲ್ಲಿಂದ ನಾವು ಬಂದ್ವಿ, ಎಂಟ್ರಿ ಆದ್ವಿ. ನೋಡಿ ಇಲ್ಲಿ ಒಂದು ಕೂಡ ಮಾರ್ಗ ಇದೆ, ಅದು ನೇರ ಕೆಳಗಡೆ ಬೆಟ್ಟದ ಕೆಳಗಡೆ ಹೋಗ್ತದೆ. ಅಲ್ಲಿ ಹೋಗ್ಲಿಕ್ಕಿಲ್ಲ ಯಾರಿಗೂ ಕೂಡ.
ಬಾವಲಿಗಳಿದಾವನ್ರಿ.
ಹೌದು, ತುಂಬ ಬಾವಲಿಗಳಿದ್ದಾವೆ.
ಅದು ಲೈಟ್ ಬೆಳಕಿಗೆ ಎಲ್ಲ ಆ್ಯಕ್ಟಿವ್ ಅದು ಅಂತ ಕಾಣುತ್ತೆ.
ಹಾಂ ಹೌದು. ನೋಡಿ ಸ್ನೇಹಿತರೆ, ಇದು ಸ್ವಯಂಭೂ ಶಿವಲಿಂಗ. ಇದರ ತಲೆ ಮೇಲೆ ಯಾವಾಗಲೂ ನೀರು ಜಿನುಗ್ತಾನೇ ಇರುತ್ತೆ. ಇಲ್ಲಿ ಮೇಲ್ಗಡೆಯಿಂದ ಜಿನುಗ್ತಾ ಇರುತ್ತೆ ನೋಡಿ. ಇಲ್ಲಿ ನಿಮಗೆ ವೆಟ್ ವೆಟ್ ಕಾಣ್ಬೋದು, ಅಲ್ಲಿಂದ ನೀರು ಬರ್ತಾನೆ ಇದೆ. ನಾವು ಕಂಡಂಥ ಅದ್ಭುತ ಪ್ಲೇಸ್ಗಳಲ್ಲಿ ಇದು ಒಂದು ಅಲ್ವಾ?
ಹೌದು ನೋಡಿ, ರಾಕ್ ಫಾರ್ಮೇಷನ್ ಯಾವ ಥರ ಇದೆ, ಲೇಯರ್ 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 ಎಲ್ಲ ವಾಟರ್ ಡ್ರಾಪ್ ಇಂದ ಆಗಿರೋದು.
ಹೌದು. ಹ್ಞೂ
ಇದರಲ್ಲಿ ಕ್ಯಾಲ್ಸಿಯಮ್ಮು ಮತ್ತು ಜಿಪ್ಸಮ್ ಇರುತ್ತೆ. ಇದೇನು ವೈಟ್ ವೈಟ್ ಎಲ್ಲ ಕಾಣುತ್ತಲ್ಲ ಸ್ನೇಹಿತರೆ, ಇದೆಲ್ಲ ನೀರಿನಲ್ಲಿ ಜಿಪ್ಸಮ್ ಮಿಕ್ಸ್ ಆದಾಗ ಇದು ಹಾಲಿನ ಥರ ಕಾಣುತ್ತೆ. ಮುಂಚೆ ಸಾವಿರಾರು ವರ್ಷಗಳ ಕೆಳಗೆ ಇಲ್ಲಿ ಹಾಲು ಜಿನುಗ್ತಾ ಇತ್ತಂತೆ, ಹಾಲಿನ ಥರ. ಅಂದರೆ ಎಲ್ಲ ಬೆಟ್ಟಗಳಲ್ಲಿ ನೋಡಿದರೆ ನೀವು ಈ ಥರ ವೈಟ್ ವೈಟ್ ಎಲ್ಲ ಕಾಣುತ್ತೆ. ಸೊ ಅದಕ್ಕೆ ಅವರು ಹಾಲು ಅಂತ ಇದ್ರಂತೆ. ವಾತಾವರಣದಲ್ಲಿ ಜಿಪ್ಸಮ್ ಮಿಕ್ಸ್ ಆದಾಗ ಈ ಥರ ಆಗುತ್ತೆ ಅದು.
ಸೈಂಟಿಫಿಕ್ ಆಗಿ ಈ ಥರ ಅದು ಜಿಪ್ಸಮ್ ಮಿಕ್ಸ್ ಆದಾಗ ಚೆನ್ನಾಗಿದೆಯಾ?
ಹೌದು, ತುಂಬ ಅದ್ಭುತ. ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಅಷ್ಟು ಶಬ್ದಗಳು ಸಾಲ್ತಿಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ ಇಲ್ಲಿ ಒಳಗಡೆ ಬಂದು ನೋಡಿದ ತಕ್ಷಣ. ಆ ಅದ್ಭುತವಾದ ಶಿವಲಿಂಗ ನೋಡಿ ಹೇಗೆ ಆಗಿದೆ ಅಲ್ಲ, ಸ್ವಯಂಭೂ ಶಿವಲಿಂಗ.
ಮತ್ತೆ ಹೌದು,
ನೀರು ಬಿದ್ದು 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 ಆ ಆ ಥರ ಶಿವಲಿಂಗ ಉದ್ಭವ ಆಗಿದೆ ಅದು. ಸ್ನೇಹಿತರೆ, ಇಂಥ ಒಂದು ಅದ್ಭುತವಾದ ಪ್ಲೇಸು ನಮ್ಮ ಉತ್ತರ ಕನ್ನಡದಲ್ಲಿರೋದು ತುಂಬ ಹೆಮ್ಮೆ ನಮಗೆ. ಈ ರೀತಿಯ ಪ್ಲೇಸ್ಗಳನ್ನು ನೀವು ಕೂಡ ವಿಸಿಟ್ ಮಾಡಬೇಕು ಸ್ನೇಹಿತರೆ. ಹಾಗೆ ಇಲ್ಲಿ ಬಂದರೆ ನಮ್ಮದೊಂದು ಕಳಕಳಿ ಏನಂತಂದರೆ ಪರಿಸರ ಕಾಳಜಿ ಎಲ್ಲರಿಗೂ ಇರಲಿ ಅಂತ. ಸೊ ಬಂದಿರೋರೆಲ್ಲ ಪ್ಲಾಸ್ಟಿಕ್ ಬಾಟಲ್ಸ್ಗಳನ್ನು ಅದು ಇದು ಬಿಸಾಕಿ ಹೋದರೆ ಪರಿಸರ ಹಾಳಾಗುತ್ತೆ. ಪ್ಲಾಸ್ಟಿಕ್ ಕೊಳೆಯೋದಿಲ್ಲಲ್ಲ, ನಿಸರ್ಗದ ಮಧ್ಯೆ ಅದು ಪ್ಲಾಸ್ಟಿಕ್ ಒಂದು ಕ್ಯಾನ್ಸರ್ ಕಾರಕವಾಗಿ ಅಲ್ಲೇ ಉಳ್ಕೊಂಡ್ಬಿಡುತ್ತೆ. ಸೊ ಅದಕ್ಕಾಗಿ ಸ್ನೇಹಿತರೆ, ಏನಾದರೂ ಪ್ಲಾಸ್ಟಿಕ್ ಬಾಟಲ್ಸ್ಗಳನ್ನು ತಂದರೆ ವಾಪಸ್ ನಿಮ್ಮ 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 ಬಾಟಲ್ಗಳನ್ನು ವಾಪಸ್ ಕೊಂಡೋಗಿ.
ಇಲ್ಲಿ ಸದ್ಯಕ್ಕೆ ನಮ್ಮನ್ನು ಬಿಟ್ಟರೆ ಯಾವ ಟೂರಿಸ್ಟು ಇಲ್ಲ. ಧ್ಯಾನ ಮಾಡಕ್ಕೆ ಕೂತ್ಕೊಳ್ಳೋಣ, ಗೊತ್ತೇ ಆಗ್ಲಿಕ್ಕಿಲ್ಲ, ಕಳೆದೋಗ್ಬಿಡ್ತೀವಿ.
ಮುನ್ ಮುಂಚಿನ ಕಾಲದಲ್ಲಿ ಶರಣರೆಲ್ಲ ಇಂಥ ಗುಹೆಗಳಲ್ಲಿ ಬಂದು ಧ್ಯಾನ ಮಾಡ್ತಿದ್ರಂತೆ. ನೋಡಿ ಎಷ್ಟು ಪ್ರಶಾಂತವಾಗಿದೆ. ಧ್ಯಾನ ಮಾಡ್ತಾ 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 ಈ ಲೋಕದಲ್ಲಿರೋದೇ ಮರ್ತು ಬಿಡ್ತೇವೆ ನಾವು.
ಹೌದು, ಈ ಥರ ಹಿಡನ್ ಪ್ಲೇಸಸ್ಗಳು ನಮ್ಮ ಕರ್ನಾಟಕದಲ್ಲಿ ಎಷ್ಟಿವೆ ಯಾರಿಗೊತ್ತು ಅಲ್ವಾ? ತುಂಬಾ ಇರ್ಬೋದು. ಇಲ್ಲಿ ಕೆಳಗಿಂದ ಹೀಗೆ ನೋಡಿದರೆ ಏನೂ ಇಲ್ಲ ಅಂತ ಅನಿಸ್ಬೇಕು ಒಂಥರ, ಬಟ್ ಒಳಗೊಳಗೆ ಹೋದ ಹಾಗೆ ಗುಹೆ.
ಇದ್ದಾವೆ. ನಾವು ಅದೇ ರೀತಿ ಕಮಿಟ್ಮೆಂಟ್ ಮಾಡ್ಕೊಂಡಿರೋದು ನಮ್ಮ ಎಲ್ಲ ವ್ಯೂವರ್ಸಿಗೆ, ನಮ್ಮ ಎಲ್ಲ ವೀಕ್ಷಕರಿಗೆ. ಸೊ ಕರ್ನಾಟಕದಲ್ಲಿರತಕ್ಕಂಥ ಅದ್ಭುತ ಅದ್ಭುತವಾದ ಪ್ಲೇಸ್ಗಳನ್ನೆಲ್ಲ ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ.
ಹೌದು,
ಸೊ ತೋರಿಸೇ ತೋರಿಸ್ತೇವೆ.
ಬನ್ನಿ ಮೇಲೆ ಹೋಗೋಣ, ನೆಕ್ಸ್ಟ್ ಡೆಸ್ಟಿನಿ ಕಡೆಗೆ ಹೋಗೋಣ. ನೆಕ್ಸ್ಟ್ ಪ್ಲೇಸ್ ಯಾವುದು? ನೆಕ್ಸ್ಟ್ ಪ್ಲೇಸ್ ಯಾವುದು?
ನೆಕ್ಸ್ಟ್ ಪ್ಲೇಸ್ ಇಲ್ಲಿಂದ ಹೋಗ್ತಾ ಇರೋದು ನಾವು ಶಿವಪುರ ಹ್ಯಾಂಗಿಂಗ್ ಬ್ರಿಡ್ಜ್.
ಓಕೆ,
ತುಂಬ ಎತ್ತರವಾದ ಬ್ರಿಡ್ಜ್ ಅದು, ನದಿ ಮೇಲೆ ಕಟ್ಟಿದ್ದಾರೆ. ಸುಮಾರು ಅದು ಈಗ ಒಂದು ಏಳೆಂಟು ವರ್ಷ ಆಯಿತು ಕನ್ಸ್ಟ್ರಕ್ಷನ್ ಮಾಡಿ.
maybe two thousand fourteen fifteen.
ಹಾಂ, ಅಷ್ಟರಲ್ಲಿ ಅದು ಕನ್ಸ್ಟ್ರಕ್ಷನ್ ಆಗಿರೋದು. ಮುಂಚೆ ಎಲ್ಲ ಅಲ್ಲಿ ನದಿಯಲ್ಲಿ ಹೋಗಲಿಕ್ಕೆ ಜನಕ್ಕೆ ತುಂಬ ಕಷ್ಟ ಆಗ್ತಿತ್ತು, ತೆಪ್ಪದಲ್ಲಿ ಎಲ್ಲ ಹೋಗ್ತಾ ಇದ್ರು. ಸೊ ಈಗ ಹ್ಯಾಂಗಿಂಗ್ ಬ್ರಿಡ್ಜ್ ಮಾಡಿದ್ದಾರೆ. ಬನ್ನಿ ನೋಡುವ ಅದು ಹೇಗಿದೆ ಅಂತ.
ಚಲೋ, ಬೇಗ ಬೇಗ ಹೋಗುವ ನಾವು.
ಸ್ನೇಹಿತರೆ, ನೀವು ಏನಾದರೂ ಈ ಗುಹೆಗಳನ್ನು ವಿಸಿಟ್ ಮಾಡ್ತೀರಿ ಅಂತಂದರೆ ಸ್ವಲ್ಪ ತಯಾರಿ ಮಾಡ್ಕೊಂಡು ಬರಬೇಕಾಗ್ತದೆ. ತಯಾರಿ ಏನು ಮಾಡ್ಕೋಬೇಕು ಅಂತಂತಂದರೆ, ಸೊ ಇದು ದಟ್ಟ ಕಾಡಾಗಿರೋದ್ರಿಂದ ಇಲ್ಲಿ ಲೀಚಸ್ ಪ್ರಾಬ್ಲಮ್ಮು ಮತ್ತು ಇನ್ಸೆಕ್ಟ್ಸು, ಸೊಳ್ಳೆಗಳ ಕಾಟ ತುಂಬ ಇರುತ್ತೆ.
ಹೌದು
ಸೊ ಅದಕ್ಕಾಗಿ ನೀವು ಫುಲ್ ಕವರಪ್ ಕ್ಲೋತ್ಸನ್ನು ಧರಿಸಿ ಬಂದರೆ ಒಳ್ಳೆಯದು. ಅದೇ ರೀತಿ ಸ್ಯಾನಿಟೈಸರು, ಒಡೋಮಾಸು ಏನಾದರೂ ಮೈಗೆ ಅಪ್ಲೈ ಮಾಡ್ಕೊಂಡು ಬಂದಲ್ಲಿ ಸ್ವಲ್ಪ ಹೆಲ್ಪ್ ಆಗ್ಬೋದು.
ಹೌದು,
ಅದೇ ರೀತಿ ಮತ್ತು ಗುಹೆ ಒಳಗಡೆ ಏನೋ ಕತ್ತಲಿರುತ್ತೆ, ಒಂದು ಟಾರ್ಚನ್ನು ತಂದರೆ ಒಳ್ಳೆಯದು. ಯಾಕಂದರೆ ಒಳಗಡೆ ಏನೂ ಕತ್ತಲಲ್ಲಿ ಕಾಣೋದಿಲ್ಲ, ಟಾರ್ಚ್ ಸಹಾಯದಿಂದ ಹೆಲ್ಪ್ ಮಾಡ್ಬೋದು.
ನಾವು ತಗೊಂಬಂದೀವಿ ಇವತ್ತು ಟಾರ್ಚ್.
<laughs> ಸೊ ಅದೇ ರೀತಿ ಸ್ವಲ್ಪ ಟ್ರೆಕ್ಕಿಂಗ್ ಇರೋದ್ರಿಂದ ನೀವು ವಾಟರ್ ಬಾಟಲನ್ನು ಕೂಡ ಒಂದು ಕೊಂಡೊಯ್ದರೆ ಒಳ್ಳೆಯದು. ಯಾಕಂದರೆ ತುಂಬ ಸ್ಟ್ರೇನ್ ಆಗುತ್ತೆ, ನೀರೋಡಿಕೆ ಬಾಯಾರಿಕೆ ತುಂಬ ಆಗುತ್ತೆ ಇಲ್ಲಿ.
ಕೆಳಗಡೆ ಏನು ನೀರಿನ ಸೋರ್ಸಸ್ ಎಲ್ಲ ಇರೋದಿಲ್ಲ, ಅದಕ್ಕೋಸ್ಕರ.
ಪಂಚಲಿಂಗೇಶ್ವರ ದೇವ ಗುಹೆಯನ್ನು ನೋಡಿಕೊಂಡು ನಾವು ಈಗ ಹ್ಯಾಂಗಿಂಗ್ ಬ್ರಿಡ್ಜ್ ಕಡೆಗೆ ಹೊರಡ್ತಾ ಇದ್ದೇವೆ. ಸ್ನೇಹಿತರೆ, ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಏನಿದೆ ಅಲ್ಲ, ಇದು ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಲ್ಲಿ ಬರುತ್ತೆ. ಸೊ ಇದು ಎರಡು ಊರುಗಳನ್ನು ಕನೆಕ್ಟ್ ಮಾಡುತ್ತೆ. ಸುಮಾರು ಒಂದು ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಈ ಹ್ಯಾಂಗಿಂಗ್ ಬ್ರಿಡ್ಜ್ ಲೋಕಾರ್ಪಣೆ ಆಯಿತು. ಈ ಬ್ರಿಡ್ಜಿನ ಉದ್ದ ಏನಿದೆ ಅಲ್ಲ, ಎರಡು ನೂರ ಮೂವತ್ತ್ನಾಲ್ಕು ಮೀಟರ್ ಉದ್ದ ಇದೆ, ಹಾಗೆ ಒಂದೂವರೆ ಮೀಟರ್ ಅಗಲ ಇದೆ. ನೋಡಿ ಸ್ನೇಹಿತರೆ, ಇದು ಕೊಡಸಳ್ಳಿ ಡ್ಯಾಮ್ ಏನಿದೆಯಲ್ಲ ಅದರದ್ದು ಬ್ಯಾಕ್ ವಾಟರ್ ಇದು. ಸೊ ಬ್ಯಾಕ್ ವಾಟರಿಂದ ಇಲ್ಲಿ ನಿರ್ಮಾಣ ಆಗಿದೆ ಈ ಶಿವಪುರ ಅನ್ನೋ ನಡುಗಡ್ಡೆ. ಈ ನಡುಗಡ್ಡೆಗೆ ಕನೆಕ್ಷನ್ ಆಗಿ ಈ ಬ್ರಿಡ್ಜ್ ಇದೆ. ಅಂದರೆ ಈ ಕಡೆಗೆ ಶಿವಪುರ ಬರುತ್ತೆ, ಶಿವಪುರದಿಂದ ಈ ಕಡೆಗೆ ಯಲ್ಲಾಪುರ ಬರುತ್ತೆ. ಸೊ ಜೋಯಿಡಾ ತಾಲೂಕಿಂದ ಶಿವಪುರ ನಡುಗಡ್ಡೆಗೆ ಕನೆಕ್ಷನ್ ಆಗಲಿಕ್ಕೆ ಈ ಬ್ರಿಡ್ಜನ್ನು ನಿರ್ಮಾಣ ಮಾಡಿದರು.
ಪ್ರಕೃತಿಯ ಸೊಬಗನ್ನು ಸವಿಲಿಕ್ಕೆ ಇಂಥ ಪ್ಲೇಸ್ಗಳಿಗೆ ಬಂದರೆ ಒಳ್ಳೆಯದು. ನೋಡಿ ಎಷ್ಟೊಂದು ನಿಸರ್ಗ, ನಿಸರ್ಗದ ಮಧ್ಯೆ ಈ ಬ್ರಿಡ್ಜ್, ಬ್ರಿಡ್ಜ್ ಮೇಲೆ ನಾವು ಈಗ ನಡೀತಾ ಇದ್ದೇವೆ. ತುಂಬ ಖುಷಿ ಆಗುತ್ತೆ ಇಲ್ಲಿ. ನೋಡಿ ಸ್ನೇಹಿತರೆ, ಅಲ್ಲಿಂದ ನಾವು ಶಿವಪುರ ಆ ಕಡೆಯಿಂದ ಬಂದ್ವಿ. ಅಂದರೆ ಉಳ್ವಿಯಿಂದ ಬಂದು ಶಿವಪುರಕ್ಕೆ ಬಂದ ಬಂದಾಗ ಇಲ್ಲಿ ಬ್ರಿಡ್ಜ್ ಇದು. ಸೊ ಈ ಬ್ರಿಡ್ಜ್ ಅಲ್ಲಿ ಶಿವಪುರ, ಈ ಕಡೆಗೆ ಬಂದರೆ ನಿಮಗೆ ಯಲ್ಲಾಪುರ ಸಿಗುತ್ತೆ. ಯಲ್ಲಾಪುರದ ದೇಹಳ್ಳಿ. ಸೊ ದೇಹಳ್ಳಿ ಅಂತ ಇಲ್ಲಿ ಮೇಲೆ ಒಂದು ಹಳ್ಳಿ ಬರುತ್ತೆ. ಆ ಕಡೆಯಿಂದನೂ ಯಲ್ಲಾಪುರ ಕಡೆಯಿಂದ ಬಂದರೆ ನೀವು ಇಲ್ಲಿ ಬರ್ತೀರಾ. ಸೊ ನೀವು ಶಿವಪುರ ಅಂದರೆ ಆ ಕಡೆ ಉಳವಿಯಿಂದ ಬಂದರೆ ಶಿವಪುರಕ್ಕೆ ಅಲ್ಲಿ ಬರ್ತೀರಾ. ನೋಡಿ ಎಷ್ಟೊಂದು ಕ್ರಿಸ್ಟಲ್ ಕ್ಲಿಯರ್ ನೀರಲ್ಲ ಇದು. ಹಾರ್ನ್ಬಿಲ್ ಅದು, ಹಾರ್ನ್ಬಿಲ್.
ಹೌದು, ಹಾರ್ನ್ಬಿಲ್ ಇದು. ಒಳ್ಳೆ ಹೆಲಿಕಾಪ್ಟರ್ ಹೋದಂಗೆ ಹೋಗ್ತಾ ಇದೆ ನೋಡಿ.
ಸ್ನೇಹಿತರೆ, ನೀವು ಏನಾದರೂ ಉಳವಿಗೆ ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ಸೊ ಹಾಗಿದ್ರೆ ನಮ್ಮ ಸಜೆಷನ್ ಏನಂತಂತಂದರೆ, ಉಳವಿಗೆ ಟ್ರಿಪ್ ಮಾಡಿದರೆ ಎರಡು ದಿನ ನೀವು ಪ್ಲ್ಯಾನ್ ಮಾಡಿ. ಒಂದು ಮೊದಲನೇ ದಿನ ನೀವು ಒಂದು ಐದು ಕೇವ್ಗಳನ್ನು ಟ್ರೆಕ್ ಮಾಡಿ ಬರ್ಬೋದು. ಅದರೊಟ್ಟಿಗೆ ಈ ಶಿವಪುರ ಹ್ಯಾಂಗಿಂಗ್ ಬ್ರಿಡ್ಜನ್ನು ಕೂಡ ನೋಡ್ಕೊಂಡು ಬರ್ಬೋದು. ಸೊ ಸೆಕೆಂಡ್ ಡೇ ನೀವು ಮ್, ಆ, ಉಳವಿ ಚನ್ನಬಸವೇಶ್ವರ ದೇವಸ್ಥಾನ ನೋಡಿಕೊಂಡು ಸೀದಾ ಮಹಾಮನೆ ಅಂತ ಒಂದು ಆ, ಗುಹೆ ಇದೆ, ಆ ಗುಹೆಗೆ ಟ್ರೆಕ್ ಮಾಡಲಿಕ್ಕೆ ಹೋಗ್ಬೋದು. ಅಂದರೆ ಒಂದು ನಾಲ್ಕೈದು ಕಿಲೋಮೀಟರ್ ಟ್ರೆಕ್ ಇದೆ ಅದು. ತುಂಬ ಟೈಮ್ ತಾಗುತ್ತೆ.
ಹೌದು. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends.
Bye bye.
Next ವಿಡಿಯೋದಲ್ಲಿ ಮತ್ತೆ ಸಿಗೋಣ.